ಪ್ರಜ್ವಲ್ ಎಲ್ಲವ್ರೆ ಅನ್ನುವಂಥದ್ದು ಗೊತ್ತಿಲ್ವಾ? ಅವ್ರನ್ನ ಕರ್ಕೊಂಬಂದು ಎಸ್ ಐ ಟಿಗೆ ಒಪ್ಪಿಸ್ಬೇಕು ಅನ್ನುವಂಥದ್ದು ಪರಿಜ್ಞಾನ ಇಲ್ವೇ ನಿಮಗೆ? ಅವನ್ನ ಕರ್ಕೊಂಬಂದು ಇಲ್ಲಿ ಒಪ್ಸ್ರಿ ಫಸ್ಟು. ನಾನು ಹೇಳ್ತಾ ಇದ್ದೀನಿ, ಬಿ ಜೆ ಪಿಯವರು ಇದಕ್ಕೆ ಸಂಪೂರ್ಣವಾದ ಸಪೋರ್ಟ್ ಇದೆ. ನೀರವ್ ಮೋದಿ, ವಿಜಯ್ ಮಲ್ಯ, ಮೆಹುಲ್ ಚೌಕ್ಸಿ ಇವ್ರನ್ನೆಲ್ಲ ಕರ್ಕೊಂಬಂದ್ರ ಎಷ್ಟು ದಿವಸ ಆಯ್ತು ಹೋಗಿ? ಎಂಟು ಹತ್ತು ವರ್ಷ ಆದ್ರೂ ಕರ್ಕೊಂಬರ್ಲಿಲ್ವಲ್ಲ. ಅದೇ ರೀತಿ ಪ್ರಜ್ವಲ್ ರೇವಣ್ಣನ ವಿಚಾರನೂ ಅಷ್ಟೇ. ಅದ್ಯಾವುದೋ ಬಿಡದಿನಲ್ಲೋ ಸ್ವಾಮೀಜಿ ಇದ್ನಲ್ಲ, ನಿತ್ಯಾನಂದ ಸ್ವಾಮೀಜಿನ ಕರ್ಕೊಂಬಂದ್ರ?
ನಿತ್ಯಾನಂದ ಕೈಲಾಸ ಪರ್ವತ.
ನನಗಿದ್ದಿದ್ದು ನನಗಿರುವಂಥ ಮಾಹಿತಿ ಪ್ರಕಾರ ನಿತ್ಯಾನಂದ ಸ್ವಾಮೀಜಿ ಹತ್ರ ಲಿಂಕ್ ತಗೊಂಡು ಅದ್ರಲ್ಲಿ ಅವರಿರುವ ಜಾಗಕ್ಕೆ ಹೋಗ್ತಾವ್ರೆ ಇವರು ಅಂತ. ಪ್ರಜ್ವಲ್ ರೇವಣ್ಣ ಅವರು ಅಲ್ಲಿಗೆ ಏನೋ ಹೋಗುವಂಥದ್ದಕ್ಕೆ ಪ್ರಯತ್ನ ಮಾಡ್ತಾವ್ರೆ ಅಂತ. ಹದಿನೈದನೇ ತಾರೀಕು ಟಿಕೆಟ್ ಆಲ್ರೆಡಿ ಬುಕ್ ಆಗಿದೆ, ಜರ್ಮನಿಂದ ಬರ್ತಾವ್ರೆ ಅಂತ ಇಂಟರ್ಪೋಲ್ನವ್ರು ಹೇಳಿರುವಂಥ ಮಾಹಿತಿನ ಲೀಕ್ಔಟ್ ಮಾಡ್ತೀರಿ ಮಾಧ್ಯಮಗಳಿಗೆ, ಜನಗಳನ್ನ ತಿಕ್ಸ ದಿಕ್ ತಪ್ಪಿಸೋವಂಥದ್ದಕ್ಕೆ. ಯಾಕೆ ವಾಪಸ್ ಬರ್ತಾ ಇಲ್ಲ ಅದ್ರ ಬಗ್ಗೆ ಮಾತಾಡ್ರಿ ಕುಮಾರಸ್ವಾಮಿ ಅವರೇ. ಪರ್ಯಾಯವಾಗಿ ಒಕ್ಕಲಿಗ ಸಮುದಾಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಲೀಡರ್ ಆಗಿ ಎಮರ್ಜ್ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡು ಆ ಡ್ಯಾಮೇಜ್ ಏನಾಗಿದೆ ಅದನ್ನು ಕಂಟ್ರೋಲ್ ಮಾಡುವಂಥದ್ದಕ್ಕೆ ದಿನನಿತ್ಯ ಪ್ರೆಸ್ ಮೀಟ್ ಮಾಡಿ ದಿಕ್ ದಿಕ್ ತಪ್ಪಿಸ್ತಾ ಇದ್ದೀರಿ. ನಿಮ್ಮ ಪ್ರೆಸ್ ಮೀಟಲ್ಲಿ ಊ ಏನಿದೆ ಸಬ್ಜೆಕ್ಟ್ ಏನಿದೆ ದಯಮಾಡಿ ಹೇಳಿ. ಏನು ನಿಮ್ಮ ಡಿಮ್ಯಾಂಡ್ ಏನು, ನಿಮ್ಮ ಡಿಮ್ಯಾಂಡ್ ಏನು ಅನ್ನುವಂಥದ್ದು ಸ್ಪಷ್ಟಪಡಿಸಿ.